ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So ಸ್ನೇಹಿತರೆ, ಭಾನುವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಆ್ಯಸ್ ಯೂಶ್ವಲ್ ಆಗಿ ನಾನು ಬಂದಿದ್ದೀನಿ. ಎಲ್ಲರೂ ಬಾಡೂಟ ತಿಂದು ಸವಿಯೋ ದಿನ ಇದು. ವಾರದಲ್ಲಿ ಒಂದು ದಿನ ಇರುತ್ತೆ. ಎಲ್ಲರಿಗೂ ಚೆನ್ನಾಗಿರಲಿ ಈ ದಿನ, ಎಲ್ಲರೂ ಚೆನ್ನಾಗಿ ಸವಿಲಿ, ತಿನ್ನಿ, ತೇಗಿ ಅಂತ ಹೇಳ್ತಾ, ಸೊ ಹಿಂಗೆ ಮೊನ್ನೆಯಿಂದನೂ ಸಂವಿಧಾನದ ಬಗ್ಗೆ ಚರ್ಚೆ. ಯಾರೋ ಹೊಸಬಾಳೆ, ದತ್ತಾತ್ರೇಯ ಹೊಸಬಾಳೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ರಂತೆ. ಏನಂತ? RSS ಅವನು ಅವರು ಸಂವಿಧಾನದಲ್ಲಿ ಜಾತ್ಯತೀತ ಪದ ಸೇರಿಸಿದಿರಲ್ಲ, ಅದು ಸೇರಿಸಿರೋ ರೀತಿ ಸರಿಯಲ್ಲ. ಆ್ಯಂಡ್ then Bharat ಜಾತ್ಯತೀತ ರಾಷ್ಟ್ರ ಅಲ್ಲ ಅದು ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ಅಂಬೇಡ್ಕರ್ ಸಂವಿಧಾನ ಬದಲಾಗಬೇಕು ಅಂತ ಅವ್ರು ಹೇಳಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆಯ್ತಪ್ಪ, ಈಗ ನಾನು ಹೇಳೋದು ಜಾತ್ಯತೀತ ಅಂದರೆ ಏನು? ಎಲ್ಲ ಜಾತಿ, ನನ್ನ ಪ್ರಕಾರ ಜಾತ್ಯತೀತ ಮತ್ತು ಸಾಮಾಜಿಕ ಅಂತ ಅಂದಾಗ ಎಲ್ಲ ಜಾತಿಗಳು ಒಂದೇ. ಎಲ್ಲ ಜಾತಿಯವ್ರಿಗೂ ಸಾಮಾಜಿಕ ಮತ್ತು ಆರ್ಥಿಕವಾಗಿ ನಾವು ಪೋಷಣೆ ಮಾಡಬೇಕು, ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ನಾನು ನನ್ನ ಇದು ಅಲ್ಲ, ಅದು ಜಾತ್ಯತೀತ ಅಂದರೆ ಅದೇ ಅರ್ಥ. ನೀವು ಯಾವುದೋ ಒಂದು SC STಗೆ 70 ವರ್ಷದಿಂದನೂ ರಿಸರ್ವೇಷನ್ ಕೊಡ್ಕೊಂಡು ಪೋಷಣೆ ಮಾಡ್ಕೊಂಡು ಇನ್ನೂ ನಾವು ಕೊಡ್ತೀವಿ ಅಂತ ಅಂದರೆ ಎಲ್ಲಿಗೆ ಹೋಗುತ್ತೆ ಇದು ಜಾತ್ಯತೀತ ಪದದ ಅರ್ಥನಾ? ಒಂದು ಇಲ್ಲ, ನಾನು ಹೇಳೋದು ಜಾತ್ಯತೀತ ಅಂದರೆ ಎಲ್ಲ ಜಾತಿಗಳಿಗೂ, ಎಲ್ಲ ಜಾತಿಲಿರೋ ಬಡವ್ರಿಗೂ ಕೊಡಬೇಕಲ್ವಾ? ನೀವು ಸಂವಿಧಾನದಲ್ಲಿ ಸೇರಿಸಿದ್ದೀವಿ, ಸಂವಿಧಾನದಲ್ಲಿ ಸೇರಿಸಿದ್ದೀವಿ ಅಂತ 70 ವರ್ಷದಿಂದನೂ ಜನಗಳಿಗೆ ಟೋಪಿ ಹಾಕೊಂಡು ನೀವು ಇದು ಮಾಡಿದ್ರೆ ಅಟ್ಲೀಸ್ಟು ಈಗ ರಿಸರ್ವೇಷನ್ ಕೊಡೋದೇನು ಜಾತ್ಯತೀತವಾಗಿ ನಾವು ಕೊಡಬೇಕು ಅಂತಂದರೆ ಎಲ್ಲ ಜಾತಿಯವ್ರಿಗೂ ಕೊಡಬೇಕು. ಒಂದು, ನೀವು ಕೊಡ್ತಾ ಇಲ್ಲ, ಬರೀ ಅವರು ಯಾವುದೋ ಒಂದು SC ST ಕೊಡ್ತೀರಾ. ಹೋಗಲಿ, ಅಲ್ಲಿ ಉದ್ಧಾರ ಆಗಿರೋರಿಗೆ ನೀವು ತೆಗಿತಿದ್ದೀರಾ? ಅಂದರೆ ಈಗ ಮಾದೇವಪ್ಪನ ಮಗನಿಗೂ ಯಾಕೆ, ಶ್ರೀನಿವಾಸ್ ಪ್ರಸಾದ್ ಮಕ್ಳಿಗೂ ಯಾಕೆ, DC ಮಗನಿಗೂ ಯಾಕೆ, ಇನ್ನೊಬ್ಬನಿಗೂ ಯಾಕೆ, ಚೆನ್ನಾಗಿರೋರಿಗೆಲ್ಲ ಇಲ್ಲ? ಮತ್ತು ಎಲ್ಲಿ ಸಾಮಾಜಿಕವಾಗಿ ಜಾತ್ಯತೀತವಾಗಿ ಎಲ್ಲಿ ಮತ್ತು ನಮ್ಮ ದೇಶ ಇದಾಗುತ್ತೆ? ನೀವು ಕಾಂಗ್ರೆಸ್ ಪಕ್ಷದವರು ಇದನ್ನು ಟೋಪಿ ಹಾಕೊಂಡು ಟೋಪಿ ಹಾಕೊಂಡು ಬಂದಿದ್ದೀರಲ್ಲ ನಿಮ್ಮ ಯೋಗ್ಯತೆಗೆ. ಆಮೇಲೆ ಒಂದು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಲ್ಲ, ಈ ಸಂವಿಧಾನ ಅವತ್ತಿನ ಮಟ್ಟಿಗೆ ಸ್ಟ್ರಾಂಗೆಸ್ಟ್ ಸಂವಿಧಾನ. ಇವತ್ತಿನ ಮಟ್ಟಿಗೆ ತಲೆ ಹಿಡಿಯೋರಿಗೆ, ತಲೆ ಕಾಕ್ರಿಗೆ ಎಲ್ಲರಿಗೂ ಇದು ಅನುಕೂಲ ಆಗಿರ್ತಕ್ಕಂಥ ಸಂವಿಧಾನ. ಈ ಸಂವಿಧಾನ ಬದಲಾಗಬೇಕು. ಬದಲಾವಣೆ ಜಗದ ನಿಯಮ. ಯಾವಾಗಲೋ ಏನೋ ಬರೆದಿರ್ತಾರೆ, ಹೌದು, ಅದಕ್ಕೆ ತಿದ್ದುಪಡಿಗಳು ಮಾಡಿಲ್ವಾ ಹಂಗಾರೆ? ಮಾಡಿದ್ದೀವಿ. ನಿಮ್ದು ಎಂಥ ಸಂವಿಧಾನ ಅನ್ರಿ? ಯಾರೋ ಒಬ್ಬ ಬಂದ್ಬಿಟ್ಟು ನನಗೆ ಇವನು ಜಾತಿ ನಿಂದನೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಸುಮ್ಮ ಸುಮ್ಮನೆ ಇದು ಮಾಡಿದ್ರು ನೀವು ಕೇಸ್ ಹಾಕೊಂಡು ಅವನಿಗೆ ನಾನ್ ಬೇಲಬಲ್ ಇದೆ ಅಂತ ಅಂದರೆ ಇದು ಒಂದು ಜಾತ್ಯತೀತ ಸಂವಿಧಾನನ? ಹಂಗಾರೆ ಈಗ ಒಕ್ಕಲಿಗ ಇರ್ತಾನೆ, ಕುರುಬ ಇರ್ತಾನೆ, ಇನ್ನೊಬ್ಬ ಇರ್ತಾನೆ, ಅವ್ನಿಗೆ ನಾವು ಏನು, ಅವ್ರು ಏನು ಬೇಕಾರೋ ಬೈದರೆ ಅದು ಕೇಸಾಗಲ್ಲ.
SC STಗಳಿಗೆ ನಾವು ಬೈದರೆ ಅದು ಕೇಸಾಗುತ್ತೆ. ಇದು ಜಾತ್ಯತೀತನಾ? ಜಾತ್ಯತೀತ ಅಂದ್ರೆ ಏನು ರೀ ನಿಮ್ಮ ಪ್ರಕಾರ? ನಾನಂತೂ ಸಿಂಪಲಾಗಿ ಅರ್ಥ ಮಾಡ್ಕೊಂಡಿರೋದು ಎಲ್ಲ ಜಾತಿಯವರು ಒಂದೇ, ಎಲ್ಲ ಜಾತಿಯವ್ರಿಗೂ ಸಕಲ ಸೌಕರ್ಯಗಳು ಸಿಗಬೇಕು, ಅದು ಜಾತ್ಯತೀತ, ಅದು ಸಾಮಾಜಿಕ ಅಂತ ನಾವು ತಿಳ್ಕೊಂಡಿರೋದು. ನೀವು ಯಾವುದೋ ಒಂದು ಪಂಗಡಕ್ಕೆ ಯಾವುದೋ ಒಂದು ಓಟ್ಗೋಸ್ಕರ, ಇದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಆಯಿತಾ? ನನ್ನ ಕುಮಾರಸ್ವಾಮಿಗೂ ಗೊತ್ತು, ಮಾತಾಡಲ್ಲ. ಯಾಕೆ? SC ST ಓಟ್ಗಳು ಇದಾಗುತ್ತೆ. BJP ಅವ್ರಿಗೂ ಗೊತ್ತು, ಅವ್ರು ಮಾಡೋರಿದ್ರು. ನಾವು ನಮ್ಮ ದೇಶ 370 ಕೊಡಲಿಲ್ಲ, ಪ್ರತಿಯೊಬ್ರಿಗೂ ಗೊತ್ತಿರ್ತದೆ. ಅವರು ಈಗ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. SC ST ಓಟ್ಗೋಸ್ಕರ ಎಷ್ಟು ದಿನ ಇರ್ತೀರ್ರಿ? ಹೋರಾಟಕ್ಕೆ ಹೋರಾಟಕ್ಕೆ ಮುನ್ನುಡಿ ಬರೀರಿ. ಇದು ದೇಶ ಸರಿ ಹೋಗಬೇಕು ಅಂದರೆ ಇಂಥ ಸಂವಿಧಾನ ಅಂಬೇಡ್ಕರ್. ಆಮೇಲೆ ಇನ್ನೊಂದು ಹೇಳ್ತಾರೆ, ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಸಂವಿಧಾನ ಅಂತ ನೀವು ಹೇಳ್ತೀರಾ. ಹಂಗಾರೆ ಮಿಕ್ಕಿದ 21 ಜನ ಏನು ಬರೆದಿರೋದು? ಈ ಕಾಂಗ್ರೆಸ್ ಅವ್ರು ಮಾಡಿರೋದು ಓಟ್ಗೋಸ್ಕರ. ಇದು ನನ್ನ ಪ್ರಕಾರ ಇದು 21 ಜನದ ಸಂವಿಧಾನ. ಅದರಿಂದ ಯಾರ್ಯಾರೆಲ್ಲ ಕೆಲಸ ಮಾಡಿದರೆ ಎಲ್ಲರ ಸಂವಿಧಾನ ಇದು. ಅವತ್ತು ಜವಾಹರ್ಲಾಲ್ ನೆಹರು ಇವ್ರಿಗೆ ಅವಕಾಶ ಕೊಟ್ಟಿಲ್ಲ ಅಂದರೆ ಇವ್ರೇನು ಮಾಡ್ತಿದ್ರು? ಅದನ್ನು <clears throat> ಇದು ಸಂಸತ್ತಲ್ಲಿ ಅಂಗೀಕಾರ ಆಗಿಲ್ಲ ಅಂದಿದ್ರೆ 1950ನೇ ಇಸ್ವಿ ಜನವರಿ 26ನೇ ತಾರೀಕು ಇವ್ರೇನು ಮಾಡ್ತಿದ್ರು? ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು ತಿಳ್ಕೊಳ್ಳಿ, ಇವರು ಇವ್ರ ತೇವಲ್ಗೆ ಇವ್ರ ತೀಟೆಗೆ ಕಾಂಗ್ರೆಸ್ ಅವರು ಇದನ್ನು ಈ ರೀತಿ ಮಾಡಿದ್ದಾರೆ. ಇದು ಜಾತ್ಯತೀತ ಸಂವಿಧಾನ ಅಂತ ಆದರೆ ಎಲ್ಲ ಜಾತಿಗಳು ಎಲ್ಲ ಧರ್ಮದವರು ಒಂದೇ, ಎಲ್ರಿಗೂ ಎಲ್ಲ ಸೌಕರ್ಯಗಳು ಸಿಗಬೇಕು. ಅದನ್ನು ತಾಕತ್ತಾಗಿದ್ದರೆ ಮಾಡಿ. ಇಲ್ಲ ಇದು ಹಿಂದೂ ದೇಶ ಅನ್ನೋದನ್ನಾದ್ರೂ ನೀವು ಇದು ಮಾಡಿ. ಇಂಥ ಸಾವಿರಾರು ನ್ಯೂನ್ಯತೆಗಳನ್ನ ಹೇಳ್ತೀನಿ ನಾನು ಸಂವಿಧಾನದಲ್ಲಿ. ಆ್ಯಂಡ್ ಸಂವಿಧಾನ ಮಸ್ಟ್ ಬಿ ಚೇಂಜ್ಡ್. ಅಂಬೇಡ್ಕರ್ ಅವ್ರು ಒಬ್ಬರೇ ಬರ್ದಿರೋದಲ್ಲ, ಒನ್ ಆಫ್ the person ಅವ್ರು ಆಯಿತಾ? ಇನ್ನೂ 21 ಜನ ಇವ್ರ ಥರನೇ ಬರ್ದಿರೋರು ಇದ್ದಾರೆ. ಎಲ್ಲರ ಸಂವಿಧಾನ ಇದು, 21 ಜನದ್ದು ಸಂವಿಧಾನ, not only Ambedkar. ಇದು ನನ್ನ ಅಭಿಪ್ರಾಯ. ಆ್ಯಂಡ್ then ಇದು ಜನಗಳಿಗೆ ಸತ್ಯಗಳು ದಿನ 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 ಗೊತ್ತಾಗುತ್ತೆ. ದಿನ ಹೆಚ್ಚು ಕಮ್ಮಿ ಎಲ್ಲರೂ ಇದನ್ನು ಒಪ್ತಾರೆ ಅಂತ ಹೇಳ್ತಾ ಸ್ನೇಹಿತರೆ, ಆ್ಯಸ್ ಯೂಶುವಲ್ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.